ಕುಟುಂಬ ಗಟ್ಟಿಯಾಗಿರಲು ಮನೆಯ ಮಹಿಳೆಯರು ಆನಂದದಿಂದ ಇರಬೇಕು ಅಂದಾಗ ಆ ಕುಟುಂಬ ಸಂತೋಷದಿಂದ ಜೀವನ ಕಳೆಯಲು ಸಾಧ್ಯ. ಆ ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಮಹಿಳಾ ಸಬಲೀಕರಣಕ್ಕಾಗಿ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಕ್ಕೆ ತಂದಿದ್ದಾರೆ ಎಂದು ಶಾಸಕ ಯಾಸಿರ್ ಅಹಮದ್ ಖಾನ್ ಪಠಾಣ್ ಹೇಳಿದರು.
ನಮ್ಮ ಭಾರತ ದೇಶದ ಸ್ವಾತಂತ್ರ್ಯ ಪರಿಪೂರ್ಣ ಆಗ್ಬೇಕಂದ್ರೆ ಭಾರತ ದೇಶದಲ್ಲಿ ಮಹಿಳಾ ಸಬೀಲ್ ಸಬಲೀಕರಣ ಆಗ್ಬೇಕು. ನಮಗೆ ಜನ್ಮ ಕೊಡುವ ತಾಯಿ ಹೆಣ್ಣು, ನಮಗೆ ಆಹಾರ ಕೊಡುವಂತ ಈ ಭೂಮಿನೂ ಹೆಣ್ಣು. ಇವತ್ತು ನಮ್ಮ ಗ್ರಾಮ ದೇವತೆ ಹೆಣ್ಣು, ಭಾರತ ಮಾತೆ ಹೆಣ್ಣು, ನಮ್ಮ ಜೀವನ ಸಂಗಾತಿ ನಮ್ಮ ಮಡದಿ ಹೆಣ್ಣು, ಮನೆಗೆ ಹೋದಾಗ ನಮ್ಮನ್ನು ನೋಡಿ ಆನಂದ ಪಡುವಂತ ನಮ್ಮ ಮಗಳು ಹೆಣ್ಣು. ಪ್ರತಿ ಹೆಜ್ಜೆ ಹೆಜ್ಜೆಗೆ ಈ ದೇಶಕ್ಕೆ, ಈ ಭೂಮಿಗೆ, ಪ್ರತಿ ಮನೆತನಕ್ಕೆ ಏನಾದರೂ ನೊಂದು ಬೆಂದು ಒಂದು ಮನೆತನ ಗಟ್ಟಿ ಇರ್ಬೇಕಂತ ಹೇಳಿದ್ರೆ ಅದೊಂದು ಹೆಣ್ಣಿನಿಂದ ಸಾಧ್ಯ ಅನ್ನಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ.
ತಾಲೂಕಿನ ಬಾಡ ಗ್ರಾಮದ ಕನಕದಾಸರ ಕಲಾಭವನದಲ್ಲಿ ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ವತಿಯಿಂದ ಹಮ್ಮಿಕೊಂಡ ಗ್ಯಾರಂಟಿ ಫಲಾನುಭವಿಗಳ ಸ್ಪಂದನಾ ಸಭೆಯನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ರಾಜ್ಯ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ತಂದಿದೆ. ಕೇಂದ್ರ ಸರ್ಕಾರ ಏನ್ ಮಾಡಿದೆ ಎಂದು ನಾನು ಅಧಿವೇಶನದಲ್ಲಿ ಮಾತನಾಡಿ ಪ್ರಶ್ನಿಸಿದ್ದೇನೆ. ಮಹಿಳೆಯರು ಕುಟುಂಬದ ಕಾಳಜಿ ಮಾಡ್ತಾರೆ. ನಾನು ಸಹಿತ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿದ್ದೇನೆ. ಹೀಗಾಗಿ ಬಡವರ ಕಷ್ಟ ಅರಿತಿದ್ದೇನೆ ಎಂದು ಹೇಳಿದರು.
ನಾನು ಮೊನ್ನೆ ಅಧಿವೇಶನದಲ್ಲಿ ಮಾತಾಡಿದೆ, ಐದು ಗ್ಯಾರಂಟಿ ಕೊಡೋ ಮುಖಾಂತರ ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ಎರಡು ವರ್ಷದಲ್ಲಿ ಐದು ನೂರು ಕೋಟಿ ರೂಪಾಯಿ ನಾವು ತಾಯಂದ್ರಿಗೆ ಕೊಟ್ಟಿದ್ದೀವಿ. ನಾನು ಕೇಂದ್ರ ಸರ್ಕಾರಕ್ಕೆ ಪ್ರಶ್ನೆ ಮಾಡಿದೆ, ನಾವು ಐದ್ನೂರು ಕೋಟಿ ಕೊಟ್ಟೇವಿ, ನೀವು ಕರ್ನಾಟಕ ರಾಜ್ಯದಿಂದ ಐದು ಲಕ್ಷ ಕೋಟಿ ರೂಪಾಯಿ ಟ್ಯಾಕ್ಸ್ ಅನ್ನು ಕೇಂದ್ರಕ್ಕೆ ಒಯ್ತೀರಿ, ನೀವೇನ್ ಕೊಟ್ಟಿರಿ ಹೇಳ್ರಿಪ್ಪ ಅಂತೇಳಿ ನಾನು ಅಧಿವೇಶನದಲ್ಲಿ ಪ್ರಶ್ನೆ ಮಾಡಿದೆ. ಇದು ಮಾಡಿದ್ದು ಸರಿಯೋ ತಪ್ಪ ನೀವೇ ಹೇಳ್ರಿ.
ಬಳಿಕ ಕರ್ನಾಟಕ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸೋಮಣ್ಣ ಬೇವಿನಮರದ ಮಾತನಾಡಿ, ನಾವೆಲ್ಲ ಅದೃಷ್ಟವಂತರು. ಬಸವಣ್ಣನವರು ಅಂದು ನೀಡಿದ ಮಹಿಳಾ ಪ್ರಾಧಾನ್ಯತೆಯನ್ನ ಎಂದು ಸಿಎಂ ಸಿದ್ದರಾಮಯ್ಯನವರು ನಮ್ಮ ಮಹಿಳಾ ತಾಯಂದಿರಿಗೂ ಕೊಟ್ಟಿದ್ದಾರೆ. ಬಹಳಷ್ಟು ಪಕ್ಷಗಳು ಆಡಳಿತ ಮಾಡಿವೆ, ಆದರೆ ನುಡಿದಂತೆ ನಡೆಯುವುದು ಕಡಿಮೆ. ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದಿದೆ. ಗ್ಯಾರಂಟಿ ಯೋಜನೆಗಳ ಮೂಲಕ ಮಹಿಳೆಯರಿಗೆ ಎರಡು ಸಾವಿರ ಹಣ ಹಾಕುತ್ತಿರುವ ಏಕೈಕ ಮುಖ್ಯಮಂತ್ರಿ ನಮ್ಮ ರಾಜ್ಯದ ಸಿಎಂ ಸಿದ್ದರಾಮಯ್ಯನವರಾಗಿದ್ದಾರೆ ಎಂದರು. ನಂತರ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎಂಎಂ ಹಿರೇಮಠ, ತಾಲೂಕು ಪಂಚಾಯಿತಿ ಇಒ ಮಂಜುನಾಥ ಸಾಳುಂಕಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮಹಿಳೆಯರು ಶಕ್ತಿ ಯೋಜನೆಯಿಂದ ಆಗುತ್ತಿರುವ ಉಪಯೋಗದ ಕುರಿತು ಅನಿಸಿಕೆಯನ್ನ ಹಂಚಿಕೊಂಡರು. ಬಳಿಕ ಆಯ್ದ ಕೆಲ ಫಲಾನುಭವಿ ಮಹಿಳೆಯರನ್ನ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎಸ್ಎಫ್ ಮಣಿಕಟ್ಟಿ ಅಧ್ಯಕ್ಷತೆ ವಹಿಸಿದ್ದರು. ಜಿಲ್ಲಾ ಸಮಿತಿ ಉಪಾಧ್ಯಕ್ಷ ಗುಡ್ಡಪ್ಪ ಜಲದಿ, ಮುಖಂಡರಾದ ಪ್ರೇಮಾ ಪಾಟೀಲ, ವಸಂತ ಬಾಗೂರ, ಮಾಲತೇಶ ಸಾಲಿ, ಉಮೇಶ ತಳವಾರ, ಶಕೀನಾಬಿ ಮುಲ್ಲಾ, ಸುರೇಶ ಶೆಟ್ಟಣ್ಣವರ, ಶಂಕರಗೌಡ ಪಾಟೀಲ, ಪರಶುರಾಮ ಕಾಳೆ, Maulasab Tadasa, Chandrashekhar Manoji, Ashoka Shiggavi, Babar Bhavoji, Suresha Timmapur, Annappa Lamani, Shivananda Sannakki, Prakash Aundakar ಸೇರಿದಂತೆ ಗ್ಯಾರಂಟಿ ಸಮಿತಿ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಸದಸ್ಯರು ಹಾಗೂ ಫಲಾನುಭವಿಗಳು ಇದ್ದರು. Suresh Yaligara, nine live news, Shiggavi.